Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ಅಕ್ಕಿ ಪಾಯಸ ಮಾಡೋದು ನಾನು ಒಂದು ಇಪ್ಪತ್ತು ಜನಕ್ಕೆ, ಇಲ್ಲಾಂದರೆ ಇಪ್ಪತ್ತು ಜನ ಎಲೆ ಊಟ ಆದರೆ ಮೂವತ್ತು ಜನಕ್ಕೂ ನಾವು ಬಡಿಸ್ಬೋದು. ನೋಡಿ, ಅಕ್ಕಿ ನಾನು ಅಷ್ಟು ತೆಗೆದುಕೊಂಡಿದ್ದೀನಿ. ಒಂದು ಎರಡು ಗ್ಲಾಸಷ್ಟು ಅಕ್ಕಿ ತೆಗೆದುಕೊಂಡಿದ್ದೀನಿ ಸಣ್ಣ ಗ್ಲಾಸಲ್ಲಿ. ನೋಡಿ, ಇದನ್ನು ನಾನು ಹುರಿದಿಟ್ಕೊಂಡಿದ್ದೀನಿ ಅಕ್ಕಿನ. ಗೋಡಂಬಿ ಸ್ವಲ್ಪ, ದ್ರಾಕ್ಷಿ ಸ್ವಲ್ಪ, ಒಂದು ನಾಲ್ಕು ಏಲಕ್ಕಿ ಕಾಯಿನ ತೆಗೆದಿಟ್ಕೊಂಡಿದ್ದೀನಿ. ನೋಡಿ, ಬೆಲ್ಲ ಒಂದು ಕೆ ಜಿ, ಒಂದು ಕೆ ಜಿನಲ್ಲಿ ನನಗೆ ಆರು ಹಚ್ಚು ಮಾತ್ರ ಹಿಡಿಯುತ್ತಷ್ಟೇ. ಇದರಲ್ಲಿ ಅರ್ಧ ಕೆ ಜಿ ಹಾಕಿದ್ದು ಮತ್ತು ಇನ್ನೊಂದು ಅರ್ಧ ಕೆ ಜಿನಲ್ಲಿ ಒಂದು ಹಚ್ಚು ಬೆಲ್ಲ ಮಾತ್ರ ನಾನು ತೆಗೆದುಕೊಳ್ತೀನಿ ಅಷ್ಟೇ. ಈಗ ಬ್ಯಾಂಬಿನೋ ವರ್ಮಿಸಿಲ್ಲಿ ಶಾವಿಗೆ ಪಾಕೆಟನ್ನು ಎಮ್ ಟಿ ಆರ್ ತೆಗೆದುಕೊಂಡಿದ್ದೀನಿ. ನೂರ ನಲವತ್ತು ಗ್ರಾಮು ತೆಗೆದುಕೊಂಡಿದ್ದೀನಿ. ಈಗ ಏಲಕ್ಕಿ ಕಾಯನ್ನು ನಾವು ಪುಟಾಣಿ ಕಲ್ಲಿಗೆ ಹಾಕ್ಕೊಂಡು ಪುಡಿ ಮಾಡ್ಕೊಳ್ಳೋಣ. ನೋಡಿ, ಆ ರೀತಿ ಪುಡಿ ಮಾಡ್ಕೋಬೇಕಾಗತ್ತೆ ಏಲಕ್ಕಿ ಕಾಯಿ. ಈಗ ನಾವು ಹುರಿದಿಟ್ಕೊಂಡಂತಹ ಅಕ್ಕಿನ ನಾವು ತರಿತರಿಯಾಗಿ ಪುಡಿ ಮಾಡ್ಕೊಳ್ಳೋಣ. ನೋಡಿ, ಆ ರೀತಿ ತ ರವೆ ಥರ ತರಿತರಿಯಾಗಿ ಇರಬೇಕು. ಒಂದು ಮೂರು ರೌಂಡ್ ಹಾಕ್ಕೊಂಡ್ರೆ ಸಾಕು. ನಾನು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ ಎರಡು ಸಲ. ಸೋನಾ ಮಸೂರ ಅಕ್ಕಿ ಅದು ತುಂಬ ಚೆನ್ನಾಗಿರುತ್ತೆ. ಈಗ ಮತ್ತೆ ಅದನ್ನು ಕೂಡ ನೋಡಿ ತರಿತರಿಯಾಗಿ ಪುಡಿ ಮಾಡಿಟ್ಕೊಂಡಿದ್ದೀನಿ. ಈಗ ನೋಡಿ, ಅದನ್ನು ಒಂದು ಸ್ವಲ್ಪ ಸೈಡ್ಗೆ ಇಡೋಣ. ಬೆಲ್ಲ ನೋಡಿ, ಅರ್ಧ ಕೆ ಜಿಗಿಂತ ಒಂದು ಹಚ್ಚ ಬೆಲ್ಲ ಸೇರಿಸ್ತಾ ಇದ್ದೀನಿ. ಪುಡಿ ಮಾಡಿಟ್ಕೊಂಡಿದ್ದೀನಿ ಬೆಲ್ಲ ಕೂಡ. ಈಗ ಈ ಚಂಬಲ್ಲಿ ಆರು ಚೆಂಬು ನೀರನ್ನು ನಾನು ಒಂದು ಪಾತ್ರೆಗೆ ತೆಗೆದುಕೊಳ್ತಾ ಇದ್ದೀನಿ. ಎರಡು, ಮೂರು, ನಾಲ್ಕು, ಐದು, ಆರು ಚೆಂಬು ನೀರು ಅಷ್ಟಾದರೆ ಸಾಕು. ಈ ಆರು ಚೆಂಬು ನೀರು ಸ್ವಲ್ಪ ಬಿಸಿ ಆಗಲಿ. ಈಗ ಬಿಸಿ ಆದಂತಹ ನೀರಿಗೆ ನಾವು ಪಾತ್ರೆಗೆ ರವೆನ, ಅಕ್ಕಿ ರವೆ ನಾವು ಪುಡಿ ಮಾಡಿಟ್ಕೊಂಡಿದ್ದನ್ನು ಸೇರಿಸೋಣ. ಎಲೆ ಪಾಯಸ ನಾನು ಮಾಡ್ತಾಯಿರೋದು, ಹಾಗಾಗಿ ಸ್ವಲ್ಪ ಗಟ್ಟಿಯಾಗಿ ಮಾಡಬೇಕಾಗತ್ತೆ. ತೆಳ್ಳಗೆ ಮಾಡಿದರೆ ಎಲೆಯಲ್ಲಿ ಇರೋದಿಲ್ಲ, ಅದರಿಂದಾಗಿ ರವೆ ಒಂದು ಸ್ವಲ್ಪ ಜಾಸ್ತಿ ತೆಗೆದುಕೊಂಡಿದ್ದೀನಿ. ಈಗ ಈ ರವೆ ಚೆನ್ನಾಗಿ ಬೇಯಲಿ, ಚೆನ್ನಾಗಿ ಕುದೀತಾ ಇದೆ.
ನಾವು ಅನ್ನ ಯಾವ ರೀತಿ ಬೇಯಿಸ್ತೀವೋ ಆ ರೀತಿ ಬೇಯಬೇಕು. ಈಗ ನಾವು ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಶಾವಿಗೆ, ದ್ರಾಕ್ಷಿ, ಗೋಡಂಬಿ ಸ್ವಲ್ಪ ಆಯಿಲನ್ನು ಹಾಕ್ಕೊಂಡು ನಾವು ಫ್ರೈ ಮಾಡ್ಕೊಳ್ಳೋಣ. ಶಾವಿಗೆ ಸ್ವಲ್ಪ ವೈಟ್ ಕಲರ್ ಬರೋ ತನಕ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ನೀವು ಬೇಕಂದರೆ ತುಪ್ಪ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೋಬೋದು. ನೋಡಿ, ಆ ರೀತಿ ಫ್ರೈ ಆಗಬೇಕು. ಈಗ ನೋಡಿ, ಚೆನ್ನಾಗಿ ಬೆಂದಿದೆ ರೈಸು. ಈಗ ನಾವು ಆ ಪಾತ್ರೆಗೆ ಬೆಲ್ಲನ ಸೇರಿಸೋಣ. ಆ ರೀತಿ ಕುಟ್ಟಿ ಇಟ್ಕೋಬೇಕಾಗತ್ತೆ. ಬೆಲ್ಲ ಪುಡಿ ಮಾಡಿಟ್ಕೊಂಡ್ರೆ ಬೇಗನೆ ಕರಗುತ್ತೆ. ನೀವು ಎಷ್ಟು ಬೇಕೋ ಸ್ವೀಟು ಅಷ್ಟನ್ನು ಹಾಕ್ಕೋಬೋದು. ನೀವು ಸ್ವೀಟ್ ಕಡಿಮೆ ತಿನ್ನೋರಾದರೆ ಸ್ವಲ್ಪ ತೆಗೆದಿಡ್ಬೋದು, ಇಲ್ಲ ಅಂದರೆ ಪೂರ್ತಿ ಕೂಡ ಹಾಕ್ಕೋಬೋದು. ಅರ್ಧ ಕೆ ಜಿ ಮೇಲೆ ಒಂದು ಹಚ್ಚು ಬೆಲ್ಲ ಮಾತ್ರ ನಾನು ಪುಡಿ ಮಾಡಿಟ್ಕೊಂಡಿದ್ದೀನಿ. ನೋಡಿ, ಅಷ್ಟು ಪುಡಿ ಮಾತ್ರ ವಾಪಸ್ ತೆಗಿತಾ ಇದ್ದೀನಿ, ಅದು ನಾನು ಹಾಕ್ತಾಯಿಲ್ಲ. ಚೆನ್ನಾಗಿ ಕುದಿಬೇಕಾಗತ್ತೆ. ನೋಡಿ, ಕಾಯಿ ತುರಿ ನಾನು ಹಾಕ್ತಾಯಿದ್ದೀನಿ. ಅರ್ಧ ಹೋಳು ಕಾಯಿ ತುರಿ ನಾನು ತುರಿದಿಟ್ಕೊಂಡಿದ್ದೀನಿ. ಹಸಿ ಕೊಬ್ಬರಿ ಹಾಕಿದ್ರೇ ತುಂಬ ಚೆನ್ನಾಗಿರುತ್ತೆ ಪಾಯಸ. ಈಗ ನೋಡಿ, ಶಾವಿಗೆನೂ ಕೂಡ ಸೇರಿಸ್ತಾ ಇದ್ದೀನಿ. ದ್ರಾಕ್ಷಿ, ಗೋಡಂಬಿ, ಶಾವಿಗೆ ಮೂರನ್ನು ಸೇರಿಸ್ತಾ ಇದ್ದೀನಿ. ನೀಟಾಗಿ ಕಲಸೋಣ.
ಪ್ಲೀಸ್ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನೋಡಿ, ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀನಿ ಪಾಯಸಕ್ಕೆ. ಉಪ್ಪು ಎಲ್ಲಿ ಹಾಕದೇ ಇರುವ ತಿಂಡಿ ಯಾವುದೂ ರುಚಿಯಾಗಿರಲ್ಲ ಫ್ರೆಂಡ್ಸ್. ಹಾಗಾಗಿ ಸ್ವಲ್ಪ ಉಪ್ಪನ್ನು ಸೇರಿಸಿದರೆ ಪಾಯಸ ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ಏಲಕ್ಕಿ ಕಾಯಿ ಪುಡಿ ಮಾಡಿರೋದನ್ನು ಕೂಡ ಸೇರಿಸಿದ್ದೀನಿ. ಇವು ಈಗ ಚೆನ್ನಾಗಿ ಒಂದು ಐದಾರು ನಿಮಿಷ ಬೆಂದರೆ ಸಾಕು, ಪಾಯಸ ಸೂಪರಾಗಿರುತ್ತೆ. ನೋಡಿ, ಲಾಸ್ಟ್ನಲ್ಲಿ ನಾವು ಇನ್ನೊಂದೆರಡು ನಿಮಿಷ ಇಳಿಸ್ತೀವಿ ಅಂತಂದಾಗ ತುಪ್ಪನ ಒಂದು ಸ್ಪೂನಷ್ಟು ಸೇರಿಸ್ಬೋದು. ನಿಮ್ಗೆ ಜಾಸ್ತಿ ಬೇಕಂತಂದ್ರೆ ಕೂಡ ಹಾಕ್ಕೋಬೋದು. ಜಾಸ್ತಿ ಹಾಕಿದರೆ ಟೇಸ್ಟ್ ಬೇರೆ ಆಗಿಬಿಡುತ್ತೆ. ನಾನು ಒಂದು ಸ್ಪೂನ್ ಮಾತ್ರ ಸೇರಿಸ್ತಾ ಇದ್ದೀನಿ. ಒಳ್ಳೆ ಘಮ ಬರುತ್ತೆ, ಒಳ್ಳೆ ಟೇಸ್ಟಾಗಿರುತ್ತೆ. ನೋಡಿ, ಅಷ್ಟು ಗಟ್ಟಿ ಇದೆ ಪಾಯಸ. ಆರಿದ ಮೇಲೆ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ. ಎಲೆ ಊಟಕ್ಕೆ ತುಂಬ ಚೆನ್ನಾಗಿರುತ್ತೆ ಈ ಪಾಯಸ. ಮೂವತ್ತು ಜನ ಬೇಕಂದರೂ ನಾವು ಮೂವತ್ತು ಜನಕ್ಕೂ ಬಡಿಸ್ಬೋದು. ಚೆನ್ನಾಗಿ ತಿನ್ನೋರಾದರೆ ಇಪ್ಪತ್ತು ಜನಕ್ಕೆ ಮೇಲೇ ಆಗುತ್ತೆ ಫ್ರೆಂಡ್ಸ್ ಪಾಯಸ. ನೋಡಿ ಎಷ್ಟು ಚೆನ್ನಾಗಿದೆ, ನೋಡೋಕ್ಕೆ ಎಷ್ಟು ಚೆನ್ನಾಗಿದೆಯೋ ಅಷ್ಟೇ ಚೆನ್ನಾಗಿರುತ್ತೆ, ಅಷ್ಟೇ ರುಚಿಯಾಗಿರುತ್ತೆ ಫ್ರೆಂಡ್ಸ್ ತಿನ್ನೋಕ್ಕೂ ಕೂಡ ಪಾಯಸ. ನಾನು ಇದು ಹಬ್ಬಕ್ಕೆ, ಏಕಾದಶಿ ಹಬ್ಬಕ್ಕೆ ಜನ ಬರ್ತಾರೆ ಊಟಕ್ಕೆ, ಅದರಿಂದಾಗಿ ನಾನು ಮಾಡಿರೋದು. ಸ್ಟವನ್ನು ಆಫ್ ಮಾಡಿದೆ, ಆಯಿತು ಪಾಯಸ ready. Thank you friends.